ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು.
ತುಮಕೂರು ಜಿಲ್ಲೆಯಾದ್ಯಂತ ಅತಿವೃಷ್ಟಿ ಮತ್ತು ಅನಾವೃಷ್ಟಿಗಳಿಂದ ರೈತರು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದು, ಸರ್ಕಾರದ ಗಮನವನ್ನ ಸೆಳೆಯುವ ಉದ್ದೇಶದಿಂದ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಸೋಮವಾರ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷರಾದ ಪೂಜಾರಪ್ಪ ಅವರ ನೇತೃತ್ವದಲ್ಲಿ ರೈತರ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಪೂಜಾರಪ್ಪನವರು ಮಾತನಾಡುತ್ತಾ, ತುಮಕೂರು ಜಿಲ್ಲೆಯ ಪಾವಗಡ, ಸಿರಾ, ಮಧುಗಿರಿ ತಾಲೂಕುಗಳಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಶೇಂಗಾ ಬೆಳೆಗೆ ಹೆಚ್ಚಿನ ರೋಗ ಹರಡುತ್ತಿದ್ದು, ಬೆಳೆಯು ಕಟಾವು ಸಮಯದಲ್ಲಿ ಕೊಳೆ ರೋಗ ಬಂದು ಹಾಳಾಗುತ್ತಿದೆ. ಆದ್ದರಿಂದ ರೈತರಿಗೆ ಒಂದು ಕ್ವಿಂಟಾಲ್ಗೆ ಹನ್ನೆರಡು ಸಾವಿರ ಬೆಂಬಲ ಬೆಲೆ ನೀಡಬೇಕು. ರಾಗಿ, ಮೆಕ್ಕೆಜೋಳ ತೆನೆಯಲ್ಲಿಯೇ ಮುದುರಿ ಹೋಗುತ್ತಿರುವುದರಿಂದ ಬಾಡೋಗುತ್ತಿದೆ. ಈ ಬಗ್ಗೆ ಅಧಿಕಾರಿಗಳು ಗಮನ ಹರಿಸಿ ಸೂಕ್ತವಾದ ಬೆಳೆ ನಾಶಕವನ್ನ ಕೊಟ್ಟು ಸಹಕರಿಸಬೇಕು. ತೆಂಗಿನ ಬೆಳೆಗೆ ರೋಗ ಹರಡುತ್ತಿದ್ದು, ಬೆಳೆ ತುಂಬಾ ಕಡಿಮೆ ಬರುತ್ತಿದೆ. ಆದ್ದರಿಂದ ಒಂದು ಕ್ವಿಂಟಾಲ್ ಕೊಬ್ಬರಿ ಬೆಳೆಗೆ ಇಪ್ಪತ್ತೈದು ಸಾವಿರ ಬೆಂಬಲ ಬೆಲೆ ನೀಡಬೇಕು ಹಾಗೂ ಇತರೆ ಎಲ್ಲಾ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು. ಇನ್ನು ತಾಲೂಕಿನ ನಾಗಲಮಡಿಕೆ ಹೋಬಳಿಯ ಉಪ್ಪಾರಹಳ್ಳಿ, ತಾಪಗಾನದೊಡ್ಡಿ, ಹೊಸಹಳ್ಳಿ, ಭೂಪರ, ಪೆಂಡ್ಲಜೀವಿ, ಶ್ರೀರಂಗಪುರ, ಪಾಳವಹಳ್ಳಿ ತಾಂಡಾಗಳಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಸರ್ಕಾರಿ ಜಮೀನುಗಳಲ್ಲಿ ಉಳುಮೆ ಮಾಡಿಕೊಂಡು ಜೀವನ ನಡೆಸುತ್ತಿದ್ದಾರೆ. ಇವರಿಗೆ ಬಗರ್ ಹುಕುಂ ಯೋಜನೆ ಅಡಿಯಲ್ಲಿ ಸಾಗುವಳಿ ಚೀಟಿ ನೀಡಿದ್ರೂ ಸಹ ಅರಣ್ಯ ಇಲಾಖೆಗೆ ಸೇರುವ ಜಮೀನು ಎಂದು ರೈತರ ಮೇಲೆ ಕೇಸು ದಾಖಲಿಸಿ ಅವರನ್ನ ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋಗುವ ದೃಶ್ಯಗಳು ಕಂಡುಬರುತ್ತವೆ. ತಕ್ಷಣವೇ ಈ ಸಮಸ್ಯೆಯನ್ನ ಬಗೆಹರಿಸಿ ಬಗರ್ ಹುಕುಂನಲ್ಲಿ ಅರ್ಜಿ ಸಲ್ಲಿಸಿರುವ ಎಲ್ಲ ಭೂರಹಿತ ರೈತರಿಗೂ ಭೂ ಮಂಜೂರಿ ಮಾಡಬೇಕು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಸಂಘದ ಉಪಾಧ್ಯಕ್ಷರು ನಾಗಲನಹಳ್ಳಿ ಮಂಜುನಾಥ್, ಬ್ಯಾಡನೂರು ಶಿವು, ರಾಮಾಂಜನಪ್ಪ, ಜಂಪಣ್ಣ, ಜಿಗ್ಗೆನಾಯಕ, ಅಂಕುಲಮ್ಮ, ವೀರಭದ್ರಪ್ಪ, ಗುಡಿಮಲ್ಲಪ್ಪ, ಚಿತ್ತಯ್ಯ, ಕುಲ್ಲಯ್ಯ ಕುಲ್ಲಯ್ಯಪ್ಪ, ಪೂಜಾರಿ ಚಿತ್ತಯ್ಯ, ಸಿದ್ದಯ್ಯ, ನಾಗೇಶ, ಗೋವಿಂದಪ್ಪ, ರಮ್ ಪರಮೇಶ್ ನಾಯ್ಕ, ರಮೇಶ್, ಪುರುಷನಾಯ್ಕ, ಚಿತ್ತಯ್ಯ, ಜೋಗನಾಯ್ಕ, ಗೋಪಾಲ ಇನ್ನು ಮುಂತಾದವರು ಭಾಗವಹಿಸಿದ್ರು. ವರದಿ ನಾಗರಾಜು ದೇವರಹಟ್ಟಿ, ಪಾವಗಡ.
ಕೊಡ ಆ ಶಾಸಕರಿಗೆ ಗೊತ್ತೈತೆ ಅದು, ಬೇಕಾದ್ರೆ ಶಾಸಕರ ಹತ್ರ ಮಾತನಾಡಿ ಅದನ್ನ ಎಕ್ಕಾರ ಕೊಡ್ತಾನೆ ಅದನ್ನು. ಇನ್ನು ಮುಂದೆ ನಾನೆಲ್ಲ ನಮ್ಮ ತಾಲೂಕಿನ ಪತ್ರಿಕೆ ಮಾಧ್ಯಮದವರು ನಮ್ಮ ತಾಲೂಕಿನ ಶೇಂಗಾ ಬೆಳೆಗೆ ಜಾಸ್ತಿ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಭಾಳಷ್ಟು ಈ ತಾಲೂಕು ಬರನಾಡಿಗೆ ಸಿಕ್ಕಾಕೊಂಡಿದ್ದಾವೆ. ಮತ್ತು ಹುಣಸೆಕಾಯಿ ಆದರೆ ಇದು ಈ ತಾಲೂಕಿನಲ್ಲಿ ಇಡೀ ನಮ್ಮ ಜಿಲ್ಲೆ ಒಳಗೆ ಎಲ್ಲಿ ಕೇಳೋಕೆ ಆಗ್ತಾ ಇಲ್ಲ, ಹತ್ತ ಕಾಳುಗಳೇ ಬರ್ತಾ ಇಲ್ಲ. ಒಂದು ಆಳಿಗೆ ಸಾವಿರ ಕೊಟ್ಟರು ಕೂಡ ಬರ್ತಾ ಇಲ್ಲ ಆಳುಗಳು. ಅದಕ್ಕೊಂದು ಯಂತ್ರ ಕಂಡಿಡ್ದು ಸರ್ಕಾರ ಅದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಮತ್ತು ಈ ನಮ್ಮ ಪಾವಗಡ ತಾಲೂಕಿನಲ್ಲಿ ಈ ನಾಗಲಮಡಿಕೆ ಹೋಬಳಿಯಲ್ಲಿ ಅಕ್ರಮ ಸಕ್ರಮ ಅರ್ಜಿ ಹಾಕಿರೋವು ಇವತ್ತು ಅರಣ್ಯ ಇಲಾಖೆಯವರು ಕೋರ್ಟ್ಗೆ ಹಾಕಿ ಇವತ್ತು ನನ್ನ ಎದುರಿಗೆ ಕೋರ್ಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವ್ರನ್ನ. ಇಂಥ ಅನಾಹುತಗಳು ಆಗಬಾರ್ದು. ತಕ್ಷಣ ಡಿ ಸಿ ಮತ್ತು ತಾಲೂಕು ದಂಡಾಧಿಕಾರಿ, ಅದು ನಮ್ಮದೇ ಭೂಮಿ, ಇವರೇ ಅರಣ್ಯಕ್ಕೆ ಬರ್ಕೊಡ್ತಾ ಇದ್ದಾರೆ. ಇವತ್ತು ಹೋರಾಟಗಳು ನಡ್ತಾ ಇದ್ದಾವೆ ಅರಣ್ಯ ಭೂಮಿಗೆ. ನೀವು ಅದನ್ನು ವಾಪಸ್ ಬಿಡಿಸ್ಕೊಂಡು ನಮ್ಮ ರೈತರಿಗೆ ಅದನ್ನು ಏನು ಅಕ್ರಮ ಸಕ್ರಮ ಅರ್ಜಿ ಹಾಕ್ಯಾರೋ ಅವರಿಗೆ ಅರ್ಜಿ ಖಾತೆ ಮಾಡಿಕೊಡ್ಬೇಕು. ಮತ್ತು ಅನೇಕ ಕಡೆ ದಾರಿಗಳ ಸಮಸ್ಯೆ ಐತೆ, ಆ ದಾರಿಗಳು ಕೊಡುವ ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು. ಇದ್ದಂಗೆ ಈ ತಾಲೂಕಿನಲ್ಲಿ ನೂರಕ್ಕೆ ಎಂಬತ್ತು ಭಾಗ ಹೂವಿನ ವ್ಯಾಪಾರಗಾರ ಇದ್ದಾರೆ. ಪಾಪ ಏನು ಅದೇ ನಂಬ್ಕೊಂಡು ಜೀವನಿಗೆ ಮಾಡ್ತಾ ಇದ್ದಾರೆ. ಇವತ್ತು ಅದಕ್ಕೆ ರೇಟ್ ಬಿದ್ದೋಗಿ ಎಲ್ಲ ಮಳೆ ಬಂದು ಅದು ಕೂಡ ಕೊಳ್ತೋಗೈತೆ. ಕೆಲವರು ಹೂವಿಗೆ ಬರಲ್ಲ ಅಂತ ಮೊನ್ನೆ ಕೃಷಿ ಇಲಾಖೆ ತೋಟಗಾರಿಕೆಯರು ಹೇಳಿದರು. ಅದು ಕೂಡ ಖಂಡಿತ ಒಂದು ಎಕರೆಗೆ ಬಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಪರಿಹಾರ ಕೊಡಬೇಕು. ಭಾಳ ನೊಂದಿದ್ದಾರೆ ರೈತರು. ಅದನ್ನು ಹೇಳ್ತಾ ಒಂದು ಜಿಲ್ಲೆ ಮಟ್ಟದಲ್ಲಿ
ಕಾಡು ಪ್ರಾಣಿ.
ಮಧುಗಿರಿ, ಸಿರಾ, ಪಾವಗಡ, ಕೊರಟಗೆರೆ, ಕುಣಿಗಲ್ಲು, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ನಮ್ಮ ಇಡೀ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ತೆಂಗು ಬೆಳೆಗಾರರಿಗೆ ಏನೋ ಒಂಥರ ಗಜ್ಜಿ ರೋಗ ಬಂದೈತೆ. ಆ ರೀ ತೋಟಗಾರಿಕೆಯರು ಹೋಗಿ ಅದನ್ನು ಗಮನ ಹರಿಸಿಲ್ಲ ಅಂತ ಅದು ಕೂಡ ಗಮನಕ್ಕೆ ಬಂದೈತೆ. ಅದಕ್ಕೆ ಒಂದು ಹೆಚ್ಚು ಪರಿಹಾರ ಕೊಡಬೇಕು. ಮತ್ತು ರೈತ ಒಂದು ಜೋಳ ಬೆಳೆದವನೇ ಇವತ್ತು ಎರಡು ಸಾವಿರ ರೂಪಾಯಿ ಕ್ವಿಂಟಲ್ಲು ಅಂತ ಹೇಳ್ತಾರೆ, ಮೂರು ಸಾವಿರ ಇದ್ದು ಎರಡು ಸಾವಿರಕ್ಕೆ ತಂದು ನಿಲ್ಸ್ಯಾರ. ಕಡಲೆಕಾಯಿ ನಾಲ್ಕು ಐದು ಸಾವಿರಕ್ಕೆ ಹಾಕ್ತಾರೆ. ಆ ಮನುಸ ಇಚ್ಛ ಮಿಲ್ಗಳಾಗ ತಗೊಂಡೋದ್ರೆ ಈಗ ಸುಳಿಯೋದು ನಂದೇ ಸುಲ್ದು ಆ ಎಪ್ಪತ್ತು ಗ್ರಾಮ್ ಬಂದರೆ ಏಳು ಸಾವಿರ ಆಗಬೇಕು, ಬರೀ ಆರು ಸಾವಿರದ ನೂರು. ಏನು ಈ ದೇವಸ್ಥಾನ, ಈ ದೇವಸ್ಥೆ ಕಾ ರಕ್ಷಣೆ ಮಾಡೋದು ಇದು ರೈತರನ್ನ.
ಎರಡು ಕೆ ಜಿ ಅದು ಪ್ಲಾಸ್ಟಿಕ್ ಚೀಲ ಇಟ್ಕೊಂಡ್ರೆ ಎರಡು ಕೆ ಜಿ
ತಕ್ಷಣ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಒಂದು ಕ್ವಿಂಟಲ್ ಕಡಲೆಕಾಯಿಗೆ ಹತ್ತು ಸಾವಿರ ಮಾಡಬೇಕು, ಒಂದು ಕ್ವಿಂಟಲ್ ರಾಗಿಗೆ ರೈತ ಬೆಳೆದವ್ರು ಅವಕ್ಕೆ ಎಂಟರಿಂದ ಹತ್ತು ಸಾವಿರ ಮಾಡಬೇಕು.
ತೆಗಿಯೋದು.
ಮತ್ತು ಹುಣಸೆಕಾಯಿಗೂ ಅದನ್ನು ಕಾಯಿ ಬಿಡಿಸೋದು ಅನುಕೂಲ ಮಾಡಬೇಕು. ಈ ತಾಲೂಕಿನಲ್ಲಿ ದಾರಿ ಸಮಸ್ಯೆ ಭಾಳಷ್ಟು ಐತೆ, ಆ ದಾರಿಗಳನ್ನ ಬಿಡಿಸ್ಕೊಡ್ಬೇಕು. ಮತ್ತು ಹಳ್ಳಿಗಳಲ್ಲಿ ರೋಡ್ ಇಲ್ಲ ಅಂತ ಅಲ್ಲೇ ನನಗೆ ಗಮನಕ್ಕೆ ತಂದರು. ಅದನ್ನು ಭಾಳಷ್ಟು ಹಳ್ಳಿಗಳಲ್ಲಿ ರೋಡ್ಗಳಿಲ್ಲ. ನಾನು ಮಾತನಾಡ್ತೀನಿ, ನಮ್ಮ ಅಲ್ಲಿ ಇವರು ಹೇಳಿದ್ರು ನಮ್ಮ ಮಲ್ಲೇಶಪ್ಪನವರು ಶಾಸಕರ ಹತ್ರ ಮಾತನಾಡಿ ಯಾವ್ಯಾವ ಹಳ್ಳಿಯಲ್ಲಿ ಸಮಸ್ಯೆ ಐತೋ ಅದನ್ನು ಬಗೆಹರಿಸ.